ಆಫೀಸ್ ತಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, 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 ನಾವು ಉತ್ತರ ಸುರೇಶ್ ಅವರೇ,
ನಾನು ಎರಡು ವರ್ಷದ ನಾಯಿ ತರ ಹೋಲಿಸ್ತಾರೆ. ಒಬ್ಬ ಅಧಿಕಾರಿ ಹೇಳಿ ನನ್ನ ಹಣ ಬಿಡುಗಡೆ ಮಾಡಕ್ಕೆ ಹೇಳ್ತದೆ, ಹೊಸ ಕೆ ಪಿ ಎಸ್ ಸಿ
ವೇಟ್ ವೇಟ್, ಆಯ್ತಾ, ಉತ್ತರ ಕೇಳಿ
ಸುರೇಶ್ ಅವರೇ, ಸುರೇಶ್ ಅವರೇ,
ಪ್ರಾರಂಭ ಮಾಡ್ತಾರೆ ಇವರು. ನಾಚಿಕೆ ಆಗ್ಬೇಕು ಇವರಿಗೆ.
ಒಂದ್ ನಿಮಿಷ.
ಮಾನ್ಯ ಸುರೇಶ್ ಅವರೇ, ಮಾನ್ಯ ಅಧ್ಯಕ್ಷರೇ,
ಎಷ್ಟು ಸಲ ಕೇಳ್ಬೇಕು ನನ್ನ ಹಣ ಕೊಡಿ ಅಂತ ಹೇಳಿ. ಟೆಂಡರ್ ಆಗಿರೋ ಹಣನ ವಾಪಸ್ ತಗೊಂಡು ಇವ್ರ ಹತ್ರ.
ವೇಟ್,
ಇಲ್ಲಿ ಮಾಡ್ಕೊಡ್ತೀನಿ. ಅವ್ರಿಗೆ ತೊಂದರೆ ಆಗಿರೋದು ನಿಜಾನೇ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನೀವು ಮನ್ಸಿಗೆ ಅದು ಹಚ್ಕೊಳಕ್ ಹೋಗ್ಬೇಡಿ. ನಾನು ಈ ಸತಿ ಬಂದಾಗ ಬೇರೆಯವ್ರ ಜೊತೆನೆ ಅದು ಕೂಡ ಕ್ಲಿಯರ್ ಆಗುತ್ತೆ ಅಷ್ಟೇ.
ಆಯ್ತು, ನೆಕ್ಸ್ಟ್ ಸೆಷನ್ ಮುಂಚೆ ಬ್ಯಾಲೆನ್ಸ್ ಕೊಡಿ ಅವರನ್ನು.
ನಾನು ಈಗ ಸಭೆಗೆ ಹೇಳ್ತಾ ಇದ್ದೀನಲ್ಲ, ಮತ್ತೆ ಉಡಾಫೆ ಅಂತ ಹೇಳಕ್ ಹೋಗ್ಬೇಡಿ.
ಅರಗ ಜಾನೇಂದ್ರ ಅವರೇ, ಬೆಲ್ಲ ಆಫೀಸಿಗೆ ಹೋಗಿ ಮಾತಾಡಿ.
ನಾನು
ಅರಗ ಜಾನೇಂದ್ರ ಲಾಸ್ಟ್ ಅಲ್ಲ, ಆಯ್ತು, ಆಫೀಸ್ ನೀವು ಟೆಂಡರ್ ಕರೆದ ಅಲ್ಲಿ ಹೋಗಿ ಮಾತಾಡಿ ಕೆಲಸ ಮಾಡಿಸ್ಕೊಳ್ಳಿ.
ನಾನೊಬ್ಬ ಸೀನಿಯರ್ ಇಲ್ಲಿ ಮೆಂಬರ್
ಸೀನಾಗಿ ನಾವು ಹೇಳುವಂತದ್ದು, ಅಲ್ಲಿ ಕೆಲಸ ಮಾಡಿಸ್ಕೊಳ್ಳಿ ನೀವು ಹೋಗಿ.
ಅಲ್ಲ ಸರ್, ನನ್ನ ಹಕ್ಕನ್ನ
ಆಗುದಿಲ್ಲ, ಹನ್ನೆರಡುವರೆ ಗಂಟೆ ಆಯ್ತು.
ಬಾರಿನೂ ಚರ್ಚೆ ಆಗೈತೆ. ಕಳೆದ ಬಾರಿ ಚರ್ಚೆ ಆದಾಗೂ ಅವರು ಟೆಂಡರ್ ಕ್ಯಾನ್ಸಲ್ ಮಾಡೋರು, ಮಾಡಿದ್ದು ಟೆಂಡರ್ ಕ್ಯಾನ್ಸಲ್ ಮಾಡಿದ್ದಾರೆ.
ಟೆಂಡರ್ ಅವರ ಆಫೀಸಲ್ಲಿ ಕೆಲಸ
ಮಾನ್ಯ
ಅದು ಯಾಕೆ ಮಾಡಿದ್ರು ಅಂತ
ಮಾಡಿಸ್ಲಿ.
ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ
ಹೇಳ್ಬೇಕಲ್ಲ ಅವರು. ಟೆಂಡರ್ ಕೊಟ್ಟಿರೋದನ್ನ ಕ್ಯಾನ್ಸಲ್ ಮಾಡಿದ್ದಾರೆ.
ಆಯ್ತು, ಹೋಗಿ ತಕೊಳ್ಳಿ ಅವರೇ, ಆಫೀಸಲ್ಲಿ ತಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, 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 ನಾವು ಉತ್ತರ ಸುರೇಶ್ ಅವರೇ,
ಎರಡು ವರ್ಷದ ನಾಯಿ ತರ ಹೋಲಿಸ್ತಾರೆ. ಒಬ್ಬ ಅಧಿಕಾರಿ ಹೇಳಿ ನನ್ನ ಹಣ ಬಿಡುಗಡೆ ಮಾಡಕ್ಕೆ ಹೇಳ್ತದೆ, ಹೊಸ ಕೆ ಪಿ ಎಸ್ ಸಿ
ವೇಟ್ ವೇಟ್, ಆಯ್ತಾ, ಉತ್ತರ ಕೇಳಿ
ಸುರೇಶ್ ಅವರೇ, ಸುರೇಶ್ ಅವರೇ,
ಪ್ರಾರಂಭ ಮಾಡ್ತಾರೆ ಇವರು. ನಾಚಿಕೆ ಆಗ್ಬೇಕು ಇವರಿಗೆ.
ಒಂದ್ ನಿಮಿಷ.
ಮಾನ್ಯ ಸುರೇಶ್ ಅವರೇ, ಮಾನ್ಯ ಅಧ್ಯಕ್ಷರೇ,
ಎಷ್ಟು ಸಲ ಕೇಳ್ಬೇಕು ನನ್ನ ಹಣ ಕೊಡಿ ಅಂತ ಹೇಳಿ. ಟೆಂಡರ್ ಆಗಿರೋ ಹಣನ ವಾಪಸ್ ತಗೊಂಡು ಇವ್ರ ಹತ್ರ.
ವೇಟ್,
ಇಲ್ಲ ಅದು
ಒಬ್ಬ ಶಾಸಕರಿಗೆ ಮರ್ಯಾದೆ ಕೊಡಲ್ಲ ಅಲ್ಲ, ಒಬ್ಬ
ಆಯ್ತು, ಒಂದಿಲ್ಲ.
ಸುರೇಶ್,
ಶಾಸಕರಿಗೆ ಮರ್ಯಾದೆ ಕೊಡೋದಿಲ್ಲ ಸಚಿವರಿಗೆ.
ಆಯ್ತು, ಅದು ಈಗ ನೆನಪಾಗುದು ಅವ್ರು ಕೇಳುವಾಗ, ಶ್ರೀನಿವಾಸ್ ಕೇಳುವಾಗ ಅದರ ಮುಂಚೆ ನೆನಪಿರ್ಲಿಲ್ವಾ?
ನಾಚಿಕೆ ಆಗ್ಬೇಕು. ಒಬ್ಬ ಶಾಸಕ ಬಂದು ಕಾಲಿಡ್ಕೋಬೇಕು ಅವ್ರಿಗೆ.
ಆಯ್ತು, ಈಗ ಆ ರೀತಿ ಮಾತಾಡಿ ಆಗ್ತಾ ನೀವು.
ಏನ್ ಮಾತಾಡೋದು? ಎಷ್ಟು ಅವಮಾನ ಮಾಡ್ತಾರೆ ಜನಗಳಿಂದ ಆಯ್ಕೆ ಆಗಿರೋರು.
ಆಯ್ತು, ಮಂತ್ರಿ ಏನು ಹೇಳಿ ಬೇಗ.
ಮಾನ್ಯ ಅಧ್ಯಕ್ಷರೇ, ಇಲ್ಲ ಸುರೇಶ್,
ಏನ್ ನನ್ನ ಮನೆ ಕೇಳ್ತಾ ಇದ್ದೀನ? ಬಡವ್ರ ಮಕ್ಕಳು ಬಂದು ಹಣ ಕೊಡಿ ಅಂದ್ರೆ ರಿಲೀಸ್ ಮಾಡಲ್ಲ ಅಂತ ಹೇಳಿದ್ರೆ
ಆಯ್ತು
ಮಾನ್ಯ ಅಧ್ಯಕ್ಷರೇ, ಅವ್ರದ್ದು ಅವ್ರ ಅವ್ರ ವಿಚಾರನ ಈಗ ಫೈನಾನ್ಸಿಗೆ ಕಳಿಸಿ ಅದ್ರ ಜೊತೆಗೆ ಬೇರೆ ಶಾಲೆನೂ. ಒಂದ್ ನಿಮಿಷ ಸುರೇಶ್ ಅವರೇ, ಒಂದ್ ನಿಮಿಷ ಸುರೇಶ್ ಅವರೇ,
ಆಯ್ತು, ನೀವು
ಸ್ಥಾಪನೆ ಮಾಡಿದ್ದಾರೆ. ಅದನ್ನ ಹೆಂಗೆ ವಿಡ್ರಾ ಮಾಡಿದ್ರಿ?
ಹೇಳೋದ್ ಕೇಳಿ,
ನಿಮ್ಮ ಮುಖ್ಯಮಂತ್ರಿಗಳು ಮಾಡಿರೋದು, ನಾವು ಮುಖ್ಯಮಂತ್ರಿ ಅಲ್ಲ, ನಿಮ್ಮ ಮುಖ್ಯಮಂತ್ರಿಗಳು
ಆಯ್ತು ಆಯ್ತು, ಕೆಚ್ಚ ಹೋಗಿ ಮಾತಾಡಿಯವರೇ ನೀವು ಮಾತಾಡಿ ಕೊಟ್ಟು ಇದು ಅವ್ರದ್ದು.
ಕೂತ್ಕೊಳ್ಳಿ ಹೇಳ್ತೀನಿ.
ಉದ್ಘಾಟನೆ ಕಲ್ಲು
ಅಧ್ಯಕ್ಷರೇ,
ಸುರೇಶ್ ಅವರೇ, ಆಫೀಸಲ್ಲಿ ಹೋಗಿ ಮಾತಾಡಿ ನೀವು,
ಶಂಕುಸ್ಥಾಪನೆ ಮಾಡಿರುವಂತ ಹಣವನ್ನ ನೀವು ಹೇಗೆ ವಿಡ್ರಾ ಮಾಡ್ತೀರಾ?
ಮಾನ್ಯ ಅಧ್ಯಕ್ಷರೇ,
ಅದು ಬೇಕು ಕ್ಲಿಯರ್ ಮಾಡಿಸಿ ಅವ್ರದ್ದು.
ಅಟ್ಲೀಸ್ಟ್ ಯಾವಾಗ ಶುರು ಮಾಡ್ತೀರಾ ಆದ್ರೂ ಹೇಳಿ, ಯಾವಾಗ ಅಂತ
ಅದನ್ನ ಅಲ್ಲ ಕ್ಲಿಯರ್ ಇಲ್ಲ
ಏ
ಹೇಳ್ಬಿಟ್ರೆ ಸರ್, ಯಾವಾಗ
ಅಶೋಕ್ ಅವರೇ,
ಅಶೋಕಣ್ಣ, ನೀನ್ ನನ್ನ ಸಪೋರ್ಟ್ ಮಾನ್ಯ ಅಶೋಕ್ ಮಹಾರಾಜ್ರೆ.
ಶುರು ಮಾಡ್ತೀರಾ,
ಅಲ್ಲ ಒಂದ್ ನಿಮಿಷ ಸುರೇಶ್,
ಯಾವಾಗ ಶುರು ಮಾಡ್ತೀರಾ
ಒಂದೂವರೆ
ಸುರೇಶ್ ಅವರೇ,
ಅಂತ ಹೇಳಿ.
ವರ್ಷದಿಂದ ಸರ್
ಆಯ್ತು,
ಟೆಂಡರ್ ಆಗಿರೋದು, ಅದು
ಚೀಫ್ ಸೆಕ್ರೆಟರಿ ಕಾಗದ ಬರ್ದಿದ್ದೀನಿ, ಇವ್ರ ಹತ್ರ ಹೋಗಿ
ಸುರೇಶ್, ಅಶೋಕ್ ಅವರೇ,
ಟೆಂಡರ್ ಆಗಿರೋದು
ಇಪ್ಪತ್ತೈದು ಸಲ ಹೋಗಿ ರಿಕ್ವೆಸ್ಟ್ ಮಾಡಿದ್ದೀನಿ ಸರ್.
ಅಧ್ಯಕ್ಷರೇ,
ಟೆಂಡರ್ ಆಗಿರೋ ಹಣನ ವಾಪಸ್ ತಗೊಳ್ತಾರೆ ಅಂದ್ರೆ ಏನ್ ಸರ್ ಇದು?
ನೀವೇ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ. You solve the problem, don't create problem.
Suresh ಒಂದ್
Sir, ನಾನು ಹೊಸದ್ ಕೇಳಲಿಲ್ಲ.
ಕೂತ್ಕೊಳ್ಳಿ.
ನನಗೆ ಬಂದಿರೋ ಹಣನ ಇಪ್ಪತ್ ಎರಡ್ ಸಾವಿರದ
ಇಲ್ಲ
ಏ ಅವ್ರು ಹೇಳಕ್ಕಾರ ಟೈಮ್ ಕೊಡಿ, ಹೋಗ್ಲಿ, ಹೇಳಕ್ಕಾರ
ಇಪ್ಪತ್ಮೂರಲ್ಲಿ ಟೆಂಡರ್ ಆಗಿರೋ ವಾಪಸ್ ತಗೊಂಡು
ಕಳೆದ
ಟೈಮ್ ಕೊಡಿ.
ಐವತ್ತು ಸಲ ಹೋಗಿರ್ಬೇಕು
ಅಸೆಂಬ್ಲಿಯಲ್ಲೂ ಚರ್ಚೆ ಆಯ್ತು,
ಆಯ್ತು, ನಾನು ಮಾತಾಡ್ತೀನಿ.
ಆಫೀಸ್ಗೆ,
ಅಶೋಕಣ್ಣ,
ಈ ಅಸೆಂಬ್ಲಿಯಲ್ಲೂ ಅದೇ
ಐವತ್ತು ಸಲ
ಅಶೋಕಣ್ಣ
ಉತ್ತರ.
ಸರ್.
ಏನೋ ಹೇಳ್ತಾರ ನೋಡು,
ಅವಮಾನ, ಇಷ್ಟು ಅವಮಾನ
ಆರೋಗ್ಯ ಜ್ಞಾನೇಂದ್ರ ಅವರೇ,
ಹೇಳ್ಬೇಕಲ್ಲ.
ಆಯ್ತು, ಸುರೇಶ್ ಅವರು ಕೂತ್ಕೊಳ್ಳಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಸರ್. ಎಷ್ಟು ಸಲ ಉತ್ತರ ಹೇಳ್ತಾರೆ ಸರ್?
ಅದು ಉತ್ತರ ಬೇಡವಾ?
ಇಲ್ಲ ಮಾನ್ಯ ಅಧ್ಯಕ್ಷರೇ, ಸುರೇಶ್ ಅವರು ತುಂಬಾ ಸತಿ ನನಗೆ ತುಂಬಾ ತುಂಬಾ ದಿವಸದಿಂದ ಇದನ್ನ ನನ್ನ ಜೊತೆಗೆ ಚರ್ಚೆ ಮಾಡಿದ್ದಾರೆ.
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಓಕೆ,
ಫೈನಾನ್ಸಿಗೆ ಕಳ್ಸಿದ್ದೀನಿ, ಅದ್ರ ಜೊತೆಗೆ ಬೇರೆದು. ಒಂದ್ ನಿಮಿಷ ಸುರೇಶ್ ಅವರೇ ಪ್ಲೀಸ್, ನಾನು ಹೇಳೋದ್ ಕೇಳಿ.
ಸರ್, ಈ ಉಡಾಫೆ ಉತ್ತರ ಹೇಳ್ಬೇಡಿ ಸರ್.
ಉಡಾಫ ಉತ್ತರ ಅಲ್ಲ, ನೀವು ಯಾವ ಒಂದ್ ನಿಮಿಷ, ಉಡಾಫ ಉತ್ತರ ಅಲ್ಲ, ಮಾನ್ಯ
ಆಯ್ತು, ನೀವು ಆಯ್ತು, ಉತ್ತರ ಬೇಡ. ನೀವು ಪ್ರಶ್ನೆ ಕೇಳ್ತಿದ್ರೆ ಆ,
ಆಯ್ತು, You are insulted me.
ಉಡಾಫೆ ಅಲ್ಲ.
You are insulted me.
No no I am not insulted.
Suresh ಅವರೇ, ನೀವ್ ಏನ್ ಮಾತಾಡಿ ಕ್ವಶನ್ ಕೇಳ್ತೀರ, ಏನ್ ಮಾತಾಡ್ತೀರಿ ನೀವು?
ನೀವು ಸುಮ್ಮನೆ ಇರೋದೆಲ್ಲ ಮಾತಾಡ್ಕೊಂಡು ಕುತ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ.
ಆ ಅದನ್ನು ಉತ್ತರ ಕೊಡ್ತಾರೆ, ನೀವು ಬೇಡ ಅಂತ ಹೇಳಿದ್ರೆ ಹಾಗೆ ಬೇಡ ಅಂತ ಹೇಳ್ಬಿಡಿ,
ಉತ್ತರ ಕೇಳ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ, ಕ್ಲಿಯರ್ ಆಗಿ ಬರುತ್ತೆ, ಅದು ಮಾಡ್ಕೊಡ್ತೀನಿ.
ಬೇಡ ಬೇಡ ಅಂತ ಹೇಳಿ ಮುಗೀತಲ್ಲ ಅಲ್ಲಿ, ಯಾಕೆ ಕೇಳ್ಬೇಕು?
ಅವ್ರಿಗೆ ತೊಂದರೆ ಆಗಿರೋದು ನಿಜಾನೇ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನೀವು ಮನ್ಸಿಗೆ ಅದು ಹಚ್ಕೊಳಕ್ ಹೋಗ್ಬೇಡಿ. ನಾನು ಈ ಸತಿ ಬಂದಾಗ ಬೇರೆಯವ್ರ ಜೊತೆನೆ ಅದು ಕೂಡ ಕ್ಲಿಯರ್ ಆಗುತ್ತೆ ಅಷ್ಟೇ.
ಆಯ್ತು, ನೆಕ್ಸ್ಟ್ ಸೆಷನ್ ಮುಂಚೆ ಬ್ಯಾಲೆನ್ಸ್ ಕೊಡಿ ಅದನ್ನು.
ನಾನು ಈಗ ಸಭೆಗೆ ಹೇಳ್ತಾ ಇದ್ದೀನಲ್ಲ, ಮತ್ತೆ ಉಡಾಫೆ ಅಂತ ಹೇಳಕ್ ಹೋಗ್ಬೇಡಿ.
ಅರಗ ಜಾನಂದ್ರವರೇ, ಬೆಲ್ಲ ಅವರು ಮುಗೀತಾಗ ನಿಮ್ದು ಯಾಕೆ ಮತ್ತೆ ಮತ್ತೆ ಎದ್ದು ಮಾತಾಡ್ತೀರಿ?
ಟೆಂಡರ್ ಆದ್ಮೇಲೆ ಎಫ್ ಡಿಗೆ ಯಾಕೆ ಹೋಗ್ಬೇಕು?
ಬೆಲ್ಲದವ್ರೆ, ಬೆಲ್ಲದವ್ರೆ
ನಾನು ನಾ ಮಾಡ್ಕೊಡ್ತೀನಿ.
ಅಲ್ಲ, ಅರಗ ಜಾನದವ್ರೆ,
ಅಟ್ಲೀಸ್ಟ್ ಮುಂದಿನ ಅಧಿವೇಶನದೊಳಗಡೆ ಶುರುವಾಗಿ.
ಸರ್, ನಾನು ಒಂದು ನಿಮಿಷ ಸರ್. ಸರ್ ಅರವಿಂದ, ಒಂದ್ ನಿಮಿಷ ಅಣ್ಣ.
ಕಡೆ ಕೆಲಸ ಶುರುವಾಗ್ತದೆ.
ಸರ್ ನೋಡಿ ಸರ್, ಎರಡ್ ಸಾವಿರದ ಕೇಳಿ ಸರ್, ನಾನು ಒಂದು ಐವತ್ತು ಸಲ ಇವ್ರನ್ನ ವಿನಂತಿ ಮಾಡಿರ್ಬೋದು ಸರ್.
ಆ ಹೇಳಿದ್ರಲ್ಲ,
ಚೀಫ್ ಸೆಕ್ರೆಟರಿಗೆ ಕಾಗದ ಬರ್ದೀವಿ, ಇವರು ಅಧಿಕಾರಿಗಳು ಮಾಡಿರುವಂತ ಅವಾಂತರ.
ಓಕೆ
ಇವರಿಗೆ ಡೈರೆಕ್ಟ್ ಆಗಿ ಅಧಿಕಾರಿಗಳಿಗೆ ಹೇಳಿ ಹಣ ಹಣನೂ ಕೂಡ ಸರ್ ಜೆಡ್ ಪಿಲ್ ಇದೆ, ಜಿಲ್ಲಾ ಪಂಚಾಯತಿ ಹಣ ಇದೆ. ಒಂದು ಆದೇಶ ಮಾಡಕ್ಕೆ ಅಧಿಕಾರಿಗೆ ಆಗಲ್ಲ ಅಂತ ಹೇಳಿದ್ರೆ ಇವರು ಫೈನಾನ್ಸ್ ಕಳಿಸ್ತೀನಿ ನೋಡ್ತೀನಿ. ಒಂದು ಐವತ್ತು ಸಲ ಸರ್ ಕಾಲೊಂದು ಹಿಡ್ಕೊಂಡಿಲ್ಲ ಸರ್ ಅವ್ರಿಗೆ. ನಾನು ಹಕ್ಕುಚ್ಚಿದ್ದೀನಿ ಸರ್, ನನಗೆ ನಾನು ಬಡವ್ರ ಮಕ್ಕಳು ಸರ್. ಅದು ಐವತ್ತು ಮೈಸೂರು ಮಹಾರಾಜರ ಕಾಲದಲ್ಲಿ ಪ್ರಾರಂಭ ಆಗಿರೋ ಶಾಲೆ, ಎಪ್ಪತ್ತೈದು ವರ್ಷ ಇತಿಹಾಸ ಅಂತ ಇರೋ ಶಾಲೆ.
ಓಕೆ
ಅದಕ್ಕೆ ಹಣನ ಕೊಟ್ಟು ಟೆಂಡರ್ ಆಗಿ ಸಿದ್ದರಾಮಯ್ಯ ಸಾಹೇಬ್ರೇ ಬಂದು ಅದನ್ನ ಗುದ್ಲಿ ಪೂಜೆ ಮಾಡಿ ಶಂಕುಸ್ಥಾಪನೆ ಮಾಡಿ ಹೋದ್ರು ಸರ್ ಒಂದೂವರೆ ವರ್ಷದಿಂದ. ಹೋದ ತಕ್ಷಣ ಹಣ ವಿಡ್ರಾ ಮಾಡ್ಬಿಟ್ರು. ನಾನು ಅದಕ್ಕೆ ಕಾಗದ ಬರ್ದೆ, ಚೀಫ್ ಸೆಕ್ರೆಟರಿ ಕಾಗದ ಬರ್ದೆ, ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ, ಅಲ್ಲಿ ಟೆಂಡರ್ ಎಲ್ಲ ಇದೆ ಸರ್, ಯಾವುದೇ ಟೆಂಡರ್ ಆಗಿದ್ರೆ ಹಣ ವಿಡ್ರಾ ಮಾಡಬಾರ್ದು ಅಂತ ಇವರೊಂದು ಕಂಡೀಷನ್ ಹಾಕಿ ಕೆಲವೊಂದು ಶಾಲೆಗಳಿಗೆ ವಿಡ್ರಾ ಮಾಡಿದ್ದಾರೆ. ಆ ಕಂಡೀಷನ್ ಅಲ್ಲಿ ಟೆಂಡರ್ ಆಗಿರೋದನ್ನ ಮುಟ್ಬಾರ್ದು, ಹಣನ ಮುಟ್ಕೊಳ ಆದ್ರೂ ಮುಟ್ಕೋಲ್ ಹಾಕಿದ್ಮೇಲೆ ಸರ್ ಆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕಲ್ಲ ಸರ್.
ಆಯ್ತು, ಮುಗೀತಲ್ಲ, ಈಗ ಮಾಡಿ ಕೊಡ್ತಂತ ಹೇಳಿದ್ರಲ್ಲ,
ಹೇಳಿ ಸರ್, ಯಾಕೆ ಆ ಮಕ್ಕಳಿಗೆ ಅನ್ಯಾಯ ಆಗಿದೆಯಲ್ಲ ಸರ್?
ಆಯ್ತು ಬರ್ಲಿ,
ಒಂದೂವರೆ ವರ್ಷದಿಂದ ಆ ಶಾಲೆಯಲ್ಲಿ ಓದುವಂತ ಮಕ್ಕಳುಗಳು ಸರ್ ಸೋರ್ತಾ ಇದೆ. ಮೇಲೆ ಸರ್ ಮಳೆ ಬಂದ್ರೆ ತಪ್ಪದೆ ಪ್ಲಾಸ್ಟಿಕ್ ಪ್ಲಾಸ್ಟಿಂಗ್ ಮಾಡುವಂಥದ್ದು ಕೆಳಗಡೆ ಬೀಳುತ್ತೆ.
ಇದು ಮಾಡ್ಸೋದು
ಇಂಥ ಸಂದರ್ಭದಲ್ಲಿ ಅವರು ಬಡವ್ರ ಮಕ್ಕಳಿಗೆ ಇಷ್ಟೊಂದು ಮಾಡಿದ್ರೆ ತಿರ್ಗಾ ಇವತ್ತು ಹೇಳ್ತಾರೆ ಐನೂರು ಶಾಲೆ ನಾನು ಓಪನ್ ಮಾಡ್ತೀನಿ ಸಿ ಎಸ್ ಆರ್, ತಿರ್ಗಾ ಸುಳ್ಳು ಉತ್ತರಗಳು ಕೊಡೋದಿಲ್ಲ. ಉತ್ತರಗಳು ಕೊಟ್ಟಿದ್ದಾರೆ ಸರ್, ಅವ್ರು ಉತ್ತರ ಬಂದಿಲ್ಲ ಅಂತ ನಾನು ಉತ್ತರ ತರಿಸ್ಕೊಂಡೆ.
ಆಯ್ತು, ಮಾಡಿ ಕೊಡ್ತಂತ ಹೇಳ್ತಾನಲ್ಲ, ಈಗ ಕ್ಲಿಯರ್ ಮಾಡಿ ಕೊಡ್ತಾ ಅಂತ ಹೇಳಿ ಮತ್ತೆ ಮತ್ತೆ ಬೇರೆ ಚರ್ಚೆ ಮುಗೀತಲ್ಲ.
ಈ ರೀತಿ ಇರ್ಬೇಕಾದ್ರೆ ಇವರು ಹೌಸಲ್ಲಿ ಯಾಕೆ ಸರ್ ಸುಳ್ಳು ಹೇಳ್ಬೇಕು? ಹೌಸಲ್ಲಿ ಸುಳ್ಳು ಹೇಳ್ಬಾರ್ದಲ್ಲ ಸರ್.
ಆಯ್ತು, ಹೇಳ್ತಾರೆ, ಸಮಾಧಾನ ತಗೊಳ್ಳಿ ಸ್ವಲ್ಪ,
ದಯವಿಟ್ಟು ನಂದನ ಸರ್ ಇನ್ನೊಂದು ವಾರದಲ್ಲಿ ನನ್ನ ಹಣನ ಬಿಡುಗಡೆ ಮಾಡೋದಕ್ಕೆ ನೀವು ಹೇಳ್ಬೇಕು ಸರ್.
ಕ್ರಮ ತಗೊಳ್ತಾರೆ, ಸಮಾಧಾನ ಅಂದೇರಿ.
ನಾನು ಅಸೆಂಬ್ಲಿ ಮುಗಿಯೋದ್ರೊಳಗೆ ಕೊಟ್ಟಿಲ್ಲ ಅಂದ್ರೆ ಸರ್ ನಾನು ಬಂದು ಧರಣಿ ಕೂತ್ಕೊತೀನಿ ಆಫೀಸಲ್ಲಿ.
ಓಕೆ ಆಯ್ತು, ಆರೋಗ್ಯ ಜನ.